ಅಚ್ಚಾಲುಗಡುಗಲಿಯ ಗುರು ವೀರಭದ್ರ. ಆತ್ಮೀಯ ಶರಣ ಬಂಧುಗಳೇ, ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ವಾರಿಜ 21 ಲಕ್ಷ, ಇಂತೆ ಲಕ್ಷದ ಮೇಲೆ 86,000 ಕೋಟಿ ಜೀವರಾಶಿಗಳಲ್ಲಿ ಈ ಮಾನವನ ದೇಹವಿಡೀ ಸಹಸ್ರ ವೇಳೆಯಲ್ಲಿ ಪುಟಿದು ಬಂದು ನಾನು ನಾನೆಂಬ ಅಹಂಕಾರದಿಂದ ಭವಬಂಧನಕ್ಕೊಳಗಾಗದೆ ಅನೇಕ ರಾಜವಂಶಗಳು ಆಳಿ ಅಳಿದವು. ಅಂತಹವರಲ್ಲಿ ಸತ್ಯದಲ್ಲಿ ಸತ್ಯಕ್ಕಾಗಿ ಹರಿಶ್ಚಂದ್ರ, ಧರ್ಮದಲ್ಲಿ ಧರ್ಮಕ್ಕಾಗಿ ಧರ್ಮರಾಯ, ತ್ಯಾಗದಲ್ಲಿ ಕರ್ಣ, ಭೋಗದಲ್ಲಿ ದೇವೇಂದ್ರ, ರೂಪಿನಲ್ಲಿ ಮನ್ಮಥ, ತಪ್ಪ ರಾಜ್ಯವನ್ನಾಳಿದ ಅರಸರುಗಳಲ್ಲಿ ಕಲಹಪ್ರಿಯರೆಂದೆನಿಸಿದಂತಹ ನಾರದೇಶ್ವರರು ಇಡೀ ಭೂಲೋಕವನ್ನೇ ಪ್ರದರ್ಶಿಸುತ್ತಿದ್ದಾರೆ. ಹೀಗೆ ಭೂಲೋಕವನ್ನೇ ಪ್ರದರ್ಶನ ಮಾಡಿಕೊಂಡು ಈಗೊಮ್ಮೆ ಕೈಲಾಸದ ಪರ್ವತದೆತ್ತಡೆಗೆ ಬರುತ್ತಿದ್ದಾನೆ. ಅಂದಿನ ದಿವಸ ಶುಭ ಮುಹೂರ್ತ ಶುಭಗಳಿಗೆಯಲ್ಲಿ ಮಂಗಳಕರವಾದ ಮುಂಬೆಳಕು ಮೂಡಿದೆ. ಅರುಣೋದಯದ ಸಮಯವಾದ ಕಾರಣ ತ್ರಿಮೂರ್ತಿಗಳ ಸಂಗಮ ಎಂದರೆ ಜಗದೊಡೆಯನಾದ ಜಗದೀಶ್ವರ, ಮಧ್ಯಭಾಗದಲ್ಲಿ ಶ್ರೀಮನ್ನಾರಾಯಣ, ಅಂತ್ಯಭಾಗಕ್ಕೆ ಕುಳಿತಿದ್ದಾನೆ ಪಿತನಾದ ಬ್ರಹ್ಮದೇವ. ಇದನ್ನ ಕಂಡ ನಾರದೇಶ್ವರರು ನೇರವಾಗಿ ಜಗದೊಡೆಯನಾದಂತಹ ಜಗದೀಶ್ವರನಿಗೆ ಬಾಗಿದ ಪ್ರಣಾಮಗಳನ್ನು ಸಮರ್ಪಿಸಿಬಿಟ್ಟು, ತದನಂತರ ಮಧ್ಯಭಾಗದಲ್ಲಿ ಕುಳಿತಿದ್ದಂತಹ ಶ್ರೀಮನ್ನಾರಾಯಣನಿಗೆ ವಂದಿಸಿಬಿಟ್ಟು ಅಂತ್ಯಭಾಗಕ್ಕೆ ಕಂಡನಂತೆ ಪಿತನಾದ ಬ್ರಹ್ಮದೇವನನ್ನು. ಹೇ ಪಿತನಾದ ಬ್ರಹ್ಮದೇವ, ಏನು ಸ್ವಾಮಿ ನಿನ್ನ ಲೀಲೆ? ಜಗತ್ತಿನಲ್ಲಿರುವ ಎಲ್ಲರ ಹಣೆಯ ಬರಹವನ್ನು ಬರೆಯುವವನು ನೀನಲ್ಲವೇ? ಇವನು ಶರಣನಾಗಬೇಕು, ಇವಳು ಶರಣಿಯಾಗಬೇಕು, ಇವನು ಕಳ್ಳನಾಗಬೇಕು, ಇವನು ಸುಳ್ಳನಾಗಬೇಕು, ಇವನು ವಾದ್ಯ ನುಡಿಸುವ ವಾದ್ಯಗಾರರಾಗಬೇಕು, ಇವನು veeragase ಪ್ರಿಯನಾಗಬೇಕು, ಇದೆಲ್ಲ ಅವರವರ ಹಣೆಯ ಬರಹವನ್ನು ಬರೆಯುವವನು ಆ ಪಿತನಾದ ಬ್ರಹ್ಮದೇವ. ಪಿತನಾದ ಬ್ರಹ್ಮದೇವ, ನಿನಗೆ ಕೋಟಿ ಪ್ರಣಾಮಗಳು ತಂದೆ. ನೀನು ಬರೆದಂತಹ ಹಣೆಯ ಬರಹವನ ಮೀರಿ ನಡೆದ ಶರಣನಿಲ್ಲ ನೋಡ ಎಂಬುದಾಗಿ ನುಡಿದು ಬಿಟ್ಟು ನಾರದೇಶ್ವರರು ಭೂಲೋಕದಲ್ಲಿ ಒಂದು ನದಿಯ ತೀರದ ಸಮೀಪ ನಡೆದು ಬರುತ್ತಿದ್ದಾರೆ. ಆ ನದಿಯ ತೀರದ ಸಮೀಪ ನಡೆದು ಬರುತ್ತಿರಬೇಕಾದರೆ ನಾರದೇಶ್ವರರ ಕಾಲಿಗೆ ಎಷ್ಟೋ ಸಾವಿರಾರು ವರ್ಷಗಳ ಹಿಂದೆ ಸತ್ತು ಬಿದ್ದಂತಹ ಎಷ್ಟೋ ಸಾವಿರಾರು ವರ್ಷಗಳ ಹಿಂದೆ ಸತ್ತು ಬಿದ್ದಂತಹ ಒಂದು ತಲೆಬುರುಡೆಯ ಎಲುಬು ತಾಕಿ ಮುಗ್ಗರಿಸಿ ಬಿಟ್ಟರಂತೆ. ಏನಿರಬಹುದು ಎಂತೆಂಬುದಾಗಿ ಹಿಂತಿರುಗಿ ನೋಡಲಾಗ ಆ ತಲೆಬುರುಡೆಯ ಎಲುಬನ್ನ ಕೈಗೆತ್ತುಕೊಂಡನಂತೆ. ಆ ತಲೆಬುರುಡೆಯ ಎಲುಬನ್ನ ಕೈಗೆತ್ತುಕೊಂಡ ಕೂಡಲೇ ಆ ಬುರುಡೆಯ ಹಣೆಯ ಬರಹವನ ಕಂಡನಂತೆ ನಾರದೇಶ್ವರರು. ಎಂತು ಚಂದ ಬರೆದಿರ್ಪನೆಂದರೆ ಬ್ರಹ್ಮದೇವ, ಆ ಜನ್ಮದಾರಿದ್ರಂ ದಶವರ್ಷಾಣೇ ಬಂದಯೇತ್ ನದಿಯ ತೀರೇ ಮರಣಂ ಮರಣಾನಂತರೇ ಕಿಂಚಿತ್ ಲಾಭಂ ಸುಕೃತಂ ಭವೇತ್ತೆಂಬುದಾಗಿ ಆ ಶ್ಲೋಕಾರ್ಥದಲ್ಲಿ ಬುರುಡೆಯ ಹಣೆಯ ಬರಹವನ್ನು ಬರೆದಿದ್ದಾನೆ. ಆದರೆ ಬುರುಡೆಯ ಹಣೆಯ ಬರಹದ ಸಾರಾಂಶ ನಾರದರಿಗೆ ಅರ್ಥವಾಗಲಿಲ್ಲ. ಆ ಬುರುಡೆಯನ್ನು ತೆಗೆದುಕೊಂಡು ನೇರವಾಗಿ ಬ್ರಹ್ಮಲೋಕಕ್ಕೆ ಬರುತ್ತಿದ್ದಾನೆ. ಹೇ ಪಿತನಾದ ಬ್ರಹ್ಮದೇವ, ಜಗತ್ತಿನ ಎಲ್ಲರ ಹಣೆಯ ಬರಹವನ್ನು ಬರೆಯುವವನು ನೀನಲ್ಲವೇ? ಈ ಬುರುಡೆಯ ಹಣೆಯ ಬರಹ ಇಂತೇಕೆ ಬರದೆ? ಈ ಮಾತನ್ನ ಕೇಳಿದ ಬ್ರಹ್ಮದೇವ ಆ ಬುರುಡೆಯನ್ನು ತನ್ನ ಕೈಗಿರಿಸಿಕೊಂಡನಂತೆ. ಆ ಬುರುಡೆಯನ್ನು ತನ್ನ ಕೈಗಿರಿಸಿಕೊಂಡು ಬ್ರಹ್ಮಲಿಪಿಯನ್ನು ಕಂಡನಂತೆ. ಆ ಬ್ರಹ್ಮಲಿಪಿಯನ್ನು ಕಂಡು ನಗು ನಗುತ್ತಾ ಪೇಳುತ್ತಿದ್ದಾನೆ, ಏನು ನಾರದೇಶ್ವರರೇ, ಈ ಬುರುಡೆಯ ಹಣೆಯ ಬರಹದ ಸಾರಾಂಶ ನಿಮಗೆ ಅರ್ಥವಾಗಲಿಲ್ಲವೇ? ಹಾಗಾದರೆ ಕೇಳಿ, ಆ ಜನ್ಮ ದಾರಿದ್ರಂ ಎಂದರೆ ಇವನು ಹುಟ್ಟಿನಿಂದ ದರಿದ್ರದವನಾಗಿ, ದಶವರ್ಷಾಣೇ ಬಂದಯೇ ಎಂದರೆ 10 ವರ್ಷ ಕಠಿಣ ಸೆರೆವಾಸವನ್ನು ಅನುಭವಿಸಿ, ನದಿಯ ತೀರೇ ಮರಣಂ ಎಂದರೆ ನದಿಯ ತೀರದಲ್ಲಿ ಮರಣವನ್ನು ಹೊಂದಿ. ಇದು ಸರಿ ಬ್ರಹ್ಮದೇವ, ಮುಂದಿನ ಸಾಲು ಮರಣಾನಂತರೇ ಕಿಂಚಿತ್ ಲಾಭಂ ಸುಕೃತಂ ಭವೇತ್ತೆಂದು ಬರದೆಯಲ್ಲ, ಈ ಬುರುಡೆಗೆ ಸತ್ತ ಮೇಲೆ ಹೇಗೆ ಪುಣ್ಯವು ಲಭಿಸುತ್ತದೆ? ಏ ನಾರದೇಶ್ವರರೇ, ನೀವು ದೇವಮಾನಸ ಪುತ್ರರಲ್ಲವೇ? ನಿಮ್ಮ ಪಾದಸ್ಪರ್ಶದಿಂದ ಈ ಬುರುಡೆಗೆ ಸ್ವಲ್ಪವಾದರೂ ಪುಣ್ಯವು ಲಭಿಸಲಿಲ್ಲವೇ? ಬುರುಡೆಯನ್ನ ನೇರವಾಗಿ ಬ್ರಹ್ಮಲೋಕಕ್ಕೆ ತಂದು ಬ್ರಹ್ಮನ ಕೈಯಲ್ಲಿಟ್ಟ ಕಾರಣ ಇದು ಈ ಬುರುಡೆಯ ಆಜನ್ಮದ ಸುಕೃತ ಫಲವಲ್ಲವೇ? ಈ ಮಾತನ್ನ ಕೇಳಿದಂತಹ ನಾರದೇಶ್ವರರು, ಹೇ ಪಿತನಾದ ಬ್ರಹ್ಮದೇವ, ನೀನು ಬರೆದ ಹಣೆಯ ಬರಹವನ ಮೀರಿ ನಡೆದ ಶರಣನಿಲ್ಲ ನೋಡ ಎಂಬುದಾಗಿ ಆ ಬುರುಡೆಯನ್ನು ತೆಗೆದುಕೊಂಡು ನೇರವಾಗಿ ಕೈಲಾಸಕ್ಕೆ ಹೋಗಿ ಜಗದೊಡೆಯನಾದ ಜಗದೀಶ್ವರನ ಕೊರಳಿಗೆ ರುದ್ರಾಕ್ಷಿ ಮಾಲಿಕೆಯನ್ನಾಗಿ ಧರಿಸಿದ್ದಾನೆ. ತಪ್ಪ ನೀವ್ಯಾರಾದರೂ ಈ ರುದ್ರಾಕ್ಷಿ ಮಾಲಿಕೆಯನ್ನು ಧರಿಸುವಂತಹ ಭಕ್ತನಾದರೆ ಪ್ರತಿನಿತ್ಯವೂ ಮುಖಮರ್ಜನೆಯನ್ನಾದರೂ ಮಾಡಿ ಭಸ್ಮಧಾರಣೆಯನ್ನು ಮಾಡುವ ಭಕ್ತನಾದರೆ ಈ ಕೊರಳಲ್ಲಿ ರುದ್ರಾಕ್ಷಿ ಮಾಲಿಕೆಯನ್ನು ಧರಿಸಬಹುದು. ಈ ಮುಂಗೈಗೆ ಯಾರಾದರೂ ರುದ್ರಾಕ್ಷಿ ಮಾಲಿಕೆಯನ್ನು ಧರಿಸುವಂತಹ ಭಕ್ತನಾದರೆ ಮದ್ಯಪಾನ ಸುರೇಪಾನದಿಂದ ದೂರ ಇರುವಂತಹ.